ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಒಂದ ಎರಡೆಲ್ಲ ಅದು ಮೂರು ವರ್ಷ ಕಾಲ ರಾಯಿರಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು ರಾಯರು ನೋಡಿ ಒಂದೇ ಶಿಲೆ ಕಾಣಿಸುತ್ತೆ ಈ ತರ ನಿಮಗೆ ಬೃಂದಾವನ ಇವಾಗೂ ನಿಮಗೆ ಈ ಕ್ಷೇತ್ರದ ಎಲ್ಲೂ ಸಿಗಲ್ಲ ಮತ್ತೆ ಆ ದುಃಖದಲ್ಲಿ ಮಾಡಿದಂತಹ ಮಂತ್ರ ಇದು ಅದೇ ಮಂತ್ರನೇ ಈ ಪೂಜ್ಯ ರಾಘವೇಂದ್ರ ಯ ಸತ್ಯ ಧರ್ಮರತ ಯಾ ಇದೇ ತುಂಗಾಭದ್ರಾ ನದಿನೇ ಅಪ್ಪಣ್ಣ ಆಚಾರಿಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಬಿಡುತ್ತದೆ ಆ ನದಿ ಇದೇ ತುಂಗಾಭದ್ರಾ ನದಿ ಇದೇ ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂತನೇ ಒಂದು ಧ್ವನಿ ಬರ್ತದೆ ಸಾಕ್ಷಿ ಅಯಾ ಸ್ತೋತ್ರೈಹಿ ಅಂತ ಹೇಳಿ ಸೊ ನೋಡಿ ಈ ವಿಷಯ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಆದ್ರೆ ಹೇಳುತ್ತಿದೆ ನೋಡಿ ನೀವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರ ಚ ಭಜತಾಂ ಕಲ್ಪ ಲಮತಾಂ ಕಾಮಧೇನವೇ ಮಂತ್ರ ಕೇಳಿದಿರಲ್ವಾ ಆ ಮಂತ್ರ ಶುರುವಾಗಿದಂತಹ ಕ್ಷೇತ್ರ ಇದು ಆ ಮಂತ್ರ ಬರೆದಿದ್ದು ಮಹಾನುಭಾವರೇ ಅಪರ್ಣಾಚಾರವರು ಅಪರ್ಣಾಚಾರವ್ರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಅಂತರಂಗ ಸುಷ್ಯ ಅಂದ್ರು ಅವರು ಹುಟ್ಟಿದಂತಹ ಊರು ಇದು ಈ ಊರ ಹೆಸರು ಬಂದು ಭಿಕ್ಷಾಲಯ ಅಂತ ಕರೀತಾರೆ ಹಳೇ ಹೆಸರು ಭಿಕ್ಷಾಲಯ ಇವಾಗಿನ ಹೆಸರು ಬಂದು ಬಿಚ್ಚಾಲಿ ಅಂತ ಆಗಿದೆ ಇದಕ್ಕೆ ಈ ಕ್ಷೇತ್ರಕ್ಕೆ ಭಿಕ್ಷಾಲಯ ಅಂತ ಹೆಸರು ಬಂತು ಅಂದ್ರೆ ನೀವೆಲ್ಲ ಮಂತ್ರಾಲಯಕ್ಕೆ ಹೋಗಿ ಬಂದ್ರಲ್ವಾ ಹೆಸರು ಮಾಂಚಾಲೆ ಇವಾಗಿನ ಹೆಸ್ರು ಬಂದು ಮಂತ್ರಾಲಯ ಅಂತ ಆಗಿದೆ ನೀವು ಈ ಕ್ಷೇತ್ರದಲ್ಲಿ ಅಪರ್ಣ ಆಚಾರವ್ರು ಇರೋ ಕಾಲದಲ್ಲಿ ಅವರು ಬರೀ ಅಕ್ಕಿಯನ್ನ ವಿತೌಟ್ ಫೈರ್ ಅಂದರೆ ನೀರಿಲ್ಲದನೆ ಬೆಂಕಿ ಇಲ್ಲದನೆ ಅನ್ನ ಮಾಡಿಸಿ ತೋರಿಸಿದಂತಹ ಕ್ಷೇತ್ರ ಇದು ಅಂದ್ರೆ ಯಾರ ಕೈಲ ಮಾಡ್ಲಕ್ಕಾಗೋದಿಲ್ಲ ಅವರು ಮಾಡಿಸಿ ತೋರಿಸಿದ್ರು ಹೇಗೆ ಅಂದರೆ ಅವಾಗಿನ ಕಾಲದಲ್ಲಿ ಒಂದು ಗುರುಕುಲ ಅಂತ ಇತ್ತು ಗುರುಕುಲ ಅಂದರೆ ನಿಮಗೆಲ್ಲ ಗೊತ್ತಿರುತ್ತಲ್ವಾ ಆ ಗುರುಕುಲದಲ್ಲಿರೋ ಮಕ್ಕಳಿಗೆ ಅಪರ್ಣ ಆಚಾರ ಅವರೇ ಸ್ವತಃ ವೇದ ಪಾಠವನ್ನು ಹೇಳ್ತಾ ಇದ್ರು ಆ ಪಾಠದ ನಂತರ ಮಕ್ಕಳು ಊರು ಹೊರಗಡೆ ಹೋಗಿ ಅವರು ಮನೆ ಮನೆಗೆ ಭವತಿ ದೇಹಿ ಅಂತ ಅಕ್ಕಿ ಬೆಳೆಯನ್ನು ತರ್ತಾ ಇದ್ರು ಆ ತಂದಂಥ ಅಕ್ಕಿಯನ್ನು ಅಪರ್ಣ ಅವರು ಇಂಥ ಮಡಿ ವಸ್ತ್ರದಲ್ಲಿ ಅಕ್ಕಿಯನ್ನು ಹಾಕಿ ಅದನ್ನು ಗಂಟು ಹಾಕಿ ನಿಮಗೆ ಬೃಂದಾವನ ಹಿಂದ್ಗಡೆ ಅರಲಿ ವೃಕ್ಷ ಕಾಣಿಸ್ತಿದ್ದನ್ನು ದೊಡ್ಡದು ಆ ವೃಕ್ಷ ಟೊಂಬೆಗೆ ಅಕ್ಕಿಯ ಮೂಟೆಯನ್ನು ಗಂಟು ಹಾಕಿ ಅಲ್ಲಿ ಎದುರುಗಡೆ ಶ್ರೀಪಾದರಾಜರು ಸ್ಥಾಪನೆ ಮಾಡಿದಂತಹ ಉಗ್ರ ಇದ್ದಾರೆ ಇಲ್ಲಿ ವ್ಯಾಸರಾಜರು ಸ್ಥಾಪನೆ ಮಾಡಿದಂತಹ ಕೃಷ್ಣಾದೇವರಾಯ ಕಾಲದ್ದು ಆಂಜನೇಯ ದೇವರಿದ್ದಾರೆ ಈ ಎರಡೂ ದೇವರಿಗೆ ಪ್ರತಿನಿತ್ಯ ಅಭಿಷೇಕ ಮಾಡ್ತಾ ಇದ್ರು ಆ ಅಭಿಷೇಕ ಮಾಡಿದ ತಕ್ಷಣ ತೀರ್ಥ ಬರ್ತಾ ಇತ್ತು ಆ ತೀರ್ಥವನ್ನು ತಗೊಂಡು ಅವರು ಮಂತ್ರ ಹೇಳಿ ಬರೇ ಆ ಅಕ್ಕಿಯ ಮೂಟ ಮೇಲೆ ಪ್ರೋಕ್ಷಣ ಮಾಡ್ತಾ ಇದ್ರು ಅಷ್ಟೇ ಆ ಪ್ರೋಕ್ಷಣ ಮಾಡಿದ್ರೆ ಸಾಕು ಆ ಮಂತ್ರ ಸಿದ್ಧಿಯಿಂದ ಬರೀ ಅಕ್ಕಿ ಇರುವುದು ಅಭಯವಾದ ಬಿಸಿ ಬಿಸಿ ಸುಡ ಸುಡ ಅನ್ನ ಆ ಇತ್ತು ವಿತೌಟ್ ಫೈರ್ ನೀರಿಲ್ಲದೇ ಬೆಂಕಿ ಇಲ್ಲದನ್ನ ಅನ್ನ ಮಾಡಿಸಿ ತೋರಿಸಿದಂತಹ ಕ್ಷೇತ್ರ ಇದು ಅದಕ್ಕೋಸ್ಕರನೇ ಈ ಊರಿಗೆ ಭಿಕ್ಷಾಲಯ ಅಂತ ಹೆಸರು ಬಂದಿದ್ದು ಭಿಕ್ಷೆ ಅಂದರೆ ಮಕ್ಕಳು ತಂದಂತ ಅಕ್ಕಿ ಬೆಳಿ ಭಿಕ್ಷಾಲಯ ಲಯ ಮೀನ್ಸ್ ಸಂಸ್ಕೃತದಲ್ಲಿ ಬೆಂಕಿ ಅಂತ ಕರಿತೇವೆ ಇವಾಗ ಶಾರ್ಟ್ಕಟ್ ಆಗಿ ಬಿಚ್ಚಾಲಿ ಅಂತ ಆಗಿದೆ ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ ಅವರು ಬೃಂದಾವನ ಪ್ರವೇಶ ಹಾಕಿನ ಮುಂಚೆ ಮೂರು ವರ್ಷ ಕಾಲ ರಾಯಿರಿ ಕ್ಷೇತ್ರದಲ್ಲಿ ಇದ್ದಿದ್ದು ಅವರಲ್ಲಿ ಇರೋ ಕಾಲದಲ್ಲಿ ನಿಮಗೆ ಎದುರುಗಡೆ ಬೃಂದಾವನ ಕಾಣಿಸ್ತಿದನ ಎಲ್ಲರಿಗೂ ಇದೇ ಕಟ್ಟಿ ಮೇಲೆ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಒಂದಲ್ಲ ಎರಡಲ್ಲ ಅದು ಮೂರು ವರ್ಷ ಕಾಲ ರಾಯಿರಿಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು ರಾಯರು ಜಪ ಮಾಡ್ತಿರೋಂತಹ ಕಟ್ಟೆ ಜಪದ ಕಟ್ಟಿ ರಾಯಿರು ಅಂತ ಕರೆಯುವುದು ರಾಘವೇಂದ್ರ ಸ್ವಾಮಿಗಳವರಿಗೆ ಪ್ರತಿನಿತ್ಯ ಅವರು ಇಲ್ಲಿ ಊಟ ಮಾಡುವ ಸಮಯದಲ್ಲಿ ಅವರಿಗೆ ಫೇವ್ರೇಟ್ ಪದಾರ್ಥ ಬಂದು ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರುತ್ತೆ ಮಸ್ತಿ ಕಡುಬು ಅಂದ್ರೆ ನೀವು ಹಬ್ಬದಲ್ಲಿ ಊರಣದ ಕಡು ಅಂತ ಮಾಡ್ತೀರಿ ಅದು ರಾಯರಿಗೆ ತುಂಬಾ ಇಷ್ಟ ಅಪರ್ಣ ಆಚಾರ ಅವರು ಅವರ ಕೈಯಿಂದ ಅವರ ಅಮೃತ ಹಸ್ತಗಳಿಂದಲೇ ಕೂತು ರುಬ್ಬಿದಂತಹ ವರಳಕಲ್ಲು ಇವಾಗೂ ಇದೆ ನಿಮಗಲ್ಲಿ ಮೇಲ್ಗಡೆ ಬರುತ್ತೆ ನೀವೆಲ್ಲ ಮೆಟ್ಟಲೆಳೆದು ಬಂದ್ರಲ್ವಾ ಅದು ಪಕ್ಕದಲ್ಲಿ ರಾಯರಿಗೆ ಬಳಸ್ತಿರುವಂಥ ವರಳಕಲ್ಲ ಅಂತ ಬರ್ತದೆ ಹೋಗ್ತಾ ನೋಡ್ಕೊಂಡು ಹೋಗಿ ಇದೇ ಊರಲ್ಲಿ ಅಪರ್ಣ ಆಚಾರವರ ಮನೆ ಬರುತ್ತೆ ರಾಘವೇಂದ್ರ ಸ್ವಾಮಿಗಳವರ ಮಲಕೊಂಡಿರುವಂಥ ಜಾಗ ನೀವು ಇವಾಗೂ ನೋಡ್ಬೋದು ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿಂತ ಅವರ ಶಿಷ್ಯರಿಗೆ ಅಪರ್ಣ ಆಚಾರಿಗೆ ಗೊತ್ತಾಗ್ಲಾರ್ದ ಅವರು ಮಂತ್ರಾಲಯಕ್ಕೆ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ ಅಪರ್ಣ ಆಚಾರ ಅವರಿಗೆ ಗೊತ್ತಾದ ಮೇಲೆ ಹೇಗೋ ಒಂದು ಮಾಡಿ ರಾಯರ ಬೃಂದಾವನವನ್ನು ಅಡ್ಡಿ ಹಾಕಬೇಕು ನಿಲ್ಲಿಸಬೇಕಂತ ಬಹುಶಃ ನೀವೆಲ್ಲ ಟಿ ವಿ ನೋಡಿರ್ಬೋದು ಅನ್ಕೊಂತೀನಿ ಅವರಿಗೆ ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ತುಂಗಾಭದ್ರ ನದಿ ಅಡ್ಡಿ ಬಂದಾಗ ರಾಯರ್ನ ಪ್ರಾರ್ಥನೆ ಮಾಡಿಕೊಂಡು ಪೆನ್ ಇಲ್ಲದನೆ ಪೇಪರ್ ಇಲ್ಲದನೆ ಆ ದುಃಖದಲ್ಲಿ ಮಾಡಿದಂತಹ ಮಂತ್ರ ಇದು ಅದೇ ಮಂತ್ರನೇ ಈ ಪೂಜ್ಯ ಯ ರಾಘವೇಂದ್ರ ಯ ಸತ್ಯ ಧರ್ಮರಥ ಯ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋದ್ದೀಪಾರ ಅಂತ ರಾಯರ ಹೆಸರು ಮೇಲೆ ಮಂತ್ರ ಹೇಳಿಕೊಂಡು ಅವರು ಕಣ್ಣೀರು ಹಕ್ಕೊಂಡು ನದಿಯಲ್ಲಿ ಕಾಲಿಟ್ಟರೆ ಸಾಕು ಇದೇ ತುಂಗಾಭದ್ರಾ ನದಿನೇ ಅಪ್ಪಣ್ಣ ಆಚಾರಿಗೆ ಮಂತ್ರಾಲಯ ತನಕ ದಾರಿ ಕೂಟ ಬಿಡ್ತದೆ ಆ ನದಿ ಇದೇ ತುಂಗಾಭದ್ರಾ ನದಿ ಇದೇ ನದಿ ಅವರಿಗೆ ದಾರಿ ಕೊಟ್ಟು ಕರ್ಕೊಂಡು ಹೋಗಿದ್ದಾದರೂ ಕೂಡ ಇಲ್ಲಿಂತ ಅವರು ಮಂತ್ರಾಲಯಕ್ಕೆ ಹೋಗಷ್ಟೇಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಸಂಪೂರ್ಣವಾಗಿ ಮುಗಿದೋಗಿರ್ತದೆ ಆ ಬೃಂದಾವನ ನೋಡಿದ ತಕ್ಷಣ ಅಪರ್ಣ ಆಚಾರ ಅವರಿಗೆ ಬಾಯಲ್ಲಿ ಹೇಳೋ ಮಂತ್ರ ನಿಲ್ಲಿಸಿ ಅವರಿಗೆ ತಟ್ಕೊಳ್ಳಾರ್ದ ಅವರ ಮೂರ್ಛದಿಂದ ಕೆಳಗಡೆ ಬಿದ್ದು ಬಿಡ್ತಾರೆ ಅವರ ಬಿದ್ದು ತಕ್ಷಣ ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂತನೇ ಒಂದು ಧ್ವನಿ ಬರ್ತದೆ ಸಾಕ್ಷಿ ಅಯಾ ಸ್ತೋತ್ರೈಹಿ ಅಂತ ಹೇಳಿ ಅಂದ್ರೆ ಶ್ಲೋಕದಲ್ಲಿ ಇನ್ನೊಂದು ಕೊನೆಯ ಶ್ಲೋಕ ಇರುತ್ತೆ ಬೃಂದಾವನ ಒಳಗಿಂದನೇ ರಾಯರ ಅಪರ್ಣ ಹೇಳ್ತಾರೆ ನೀನು ಇಷ್ಟೊತ್ತು ನನ್ನ ಹೆಸರ ಮೇಲೆ ಮಂತ್ರ ಮಾಡ್ಕೊಂಡು ಬಂದಿದೆಯಲ್ಲ ನೀನು ಮಾಡಿದಂತಹ ಮಂತ್ರಕ್ಕೆ ಆ ಅಯಗ್ರೀವ ದೇವರ ಮುಖಾಂತರ ನಾನೇ ಸಾಕ್ಷಿ ಇದ್ದೀನಿ ನೀನು ಬರೋದೆಲ್ಲ ನಾನು ಕಣ್ಣಾರ ನೋಡಿದ್ದೇನೆ ಈ ವಯಸ್ಸಲ್ಲಿ ನೀನು ಮಂತ್ರಾಲಯ ತನಕ ಪ್ರತಿನಿತ್ಯ ನಡ್ಕೊಂತ ಬರೋದು ಬೇಡ ನಾನು ಜಪ ಮಾಡ್ತಿರುವಂಥ ಕಟ್ಟಿ ಇದೆ ಅರಳಿ ಮರದ ಕೆಳಗಡೆ ಬಿಚ್ಚಾಲಿಯಲ್ಲಿ ಅಲ್ಲಿ ನೀನು ಒಂದು ಏಕಶಿಲಾ ಶಿಲಾ ಬೃಂದಾವನ ಅಂದರೆ ಒಂದೇ ಶಿಲೆಯಲ್ಲಿ ಒಂದೇ ಸ್ಟೋನಲ್ಲಿ ಬೃಂದಾವನ ಕಟ್ಟು ನೀನು ಬರಬೇಡ ನಾನೇ ಬಂದು ನಿನಗೆ ಅಲ್ಲೇ ದರ್ಶನ ಕೊಡ್ತೀನಿ ಅಂತ ರಾಯರು ಹೇಳಿದಾಗ ಅಪಣಾಚಾರವರ ಬಂದು ರಾಘವೇಂದ್ರ ಸ್ವಾಮಿಗಳವರ ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಸ್ಥಳದಲ್ಲಿ ಜಗತ್ ಪ್ರಸಿದ್ಧಿ ಬೃಂದಾವನ ರಾಯರು ಹೇಳಿದಾಗೆ ಒಂದೇ ಶಿಲೆಯಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರು ರಾಘವೇಂದ್ರ ಸ್ವಾಮಿಗಳವರ ಅಪ್ಪಣ್ಣ ಆಚಾರವರಿಗೆ ಮಾತು ಕೊಟ್ಟ ಹಾಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಫಸ್ಟ್ ಬೃಂದಾವನ ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ ಒಂದೇ ಶಿಲೆ ಕಾಣಿಸುತ್ತೆ ಈ ತರ ನಿಮಗೆ ಬೃಂದಾವನ ಇವಾಗೂ ನಿಮಗೆ ಈ ಕ್ಷೇತ್ರದ ಎಲ್ಲೂ ಸಿಗಲ್ಲ ಮಂತ್ರಾಲಯದಲ್ಲಿ ಇರೋದು ಒಂದು ಮೂಲ ಬೃಂದಾವನ ರಾಯರು ಜೀವಂತವಾಗಿ ಕೂತಿದ್ದು ಮಂತ್ರಾಲಯಕ್ಕೆ ಬಂದಿದ ಮೇಲೆ ಇನ್ನೂ ಎರಡು ಪ್ಲೇಸ್ ಇದೆ ಒಂದು ಬಿಚ್ಚಾಲಿ ಕ್ಷೇತ್ರ ಅಂದ್ರೆ ರಾಯುರ್ ಮಂತ್ರಾಲಯಕ್ಕೆ ಬೃಂದಾವನ ಪ್ರವೇಶ ಹಾಕಿನ ಮುಂಚೆ ಮೂರು ವರ್ಷ ಇದ್ದಿದಂತಹ ಸ್ಥಳ ಇನ್ನೊಂದು ಪಂಚಮುಖಿ ಅಂತ ಬರುತ್ತೆ ಅದು ನಿಮಗೆ ಆಂಜನೇಯ ದೇವರು ಇದ್ದಾರೆ ಮಂತ್ರಾಲಯಕ್ಕೆ ಬಂದವರೆಲ್ಲ ಪಂಚಮುಖಿ ಬಿಚ್ಚಾಲಿಗೆ ಬಂದು ಹೋಗ್ತಾರೆ ಸಮೀರಾಚಾರೀರ